ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಇವತ್ತು ರಾತ್ರಿ ಊಟಕ್ಕೆ ಎಗ್ ಬಿರಿಯಾನಿ ಮಾಡ್ಬೇಕು ಅನ್ಕೊಂಡೇನಿ ರೀ. ನೋಡಿರಿ, ಇವು ಸೋನಾ ಮಸ್ರಿ ಅಕ್ಕಿ ರೀ. ಎರಡು ಗ್ಲಾಸ್ ಅಕ್ಕಿ ತೊಗೊಂಡು ನಾನೀಗ. ಅದಕ್ಕೆ ಆರು ಮೊಟ್ಟೆ ಕುದಿಸಿಟ್ಕೊಂಡೀನಿ. ನೋಡಿರಿ ಬರ್ರಿ, ಇದು ಸಿಂಪಲ್ಲಾಗಿ ಹೆಂಗೆ ದಿಢೀರನಾಗಿ ಮಾಡ್ಬೇಕು ಅನ್ಸಿದ್ರೆ ಈ ಥರ ಮಾಡಿರಿ. ನೋಡಿರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಮೊಟ್ಟೆನ ಸ್ವಲ್ಪ ಕುದಿಸಿ ಸಿಪ್ಪಿ ತೆಗೆದಿಟ್ಕೊಂಡಿನಲ್ರಿ, ಇವನ್ನ ಸ್ವಲ್ಪ ಚಾವಕಲ್ಲೇ ಗೀರು ಮಾಡ್ಕೊತೀನಿ. ನೋಡಿರಿ, ಇವನ್ನ ಸ್ವಲ್ಪ ಹಿಂಗೆ ಮಸಾಲೆ ಒಳಗೆ ಹೋಗಂಗೆ ಈ ಥರ ಗೀರು ಗೀರು ಹಾಕ್ಕೋಬೇಕು. ಹಂಗೆ ಹಾಕ್ಕೊಂಡ್ರೆ ನಡ್ತೈತಿ, ಒಂದು ಸ್ವಲ್ಪ ಮಸಾಲೆ ಒಳಗೆ ಹೋಗ್ಬೇಕಂತೇಳಿ ಈ ಥರ ಮಾಡ್ಕೊಳೋದು. ನೋಡಿರಿ, ಈಗ ಒಂದು ಕಡಾಯಿ ಇಟ್ಕೊಂಡು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊತೀನಿ. ಅದೈತ್ರಿ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊತೀನಿ. ಸ್ವಲ್ಪ ಒಂದು ಸ್ವಲ್ಪ ಒಣ ಖಾರ ಒಂದು ಅರ್ಧ ಚಮಚ ಅಷ್ಟು, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಇವನ್ನ ಕಟ್ ಮಾಡಿರ್ತೀವಲ್ಲ ರೀ, ಅವ್ನು ಇದ್ರೊಳಗೆ ಹಾಕಿ ಒಂದು ಸ್ವಲ್ಪ ಮಸಾಲೆ ಹತ್ತೋಂಗೆ ಇಷ್ಟು ಈ ಥರ ಹುರ್ಕೋಬೇಕು. ಒಂದು ಸ್ವಲ್ಪ ಸಣ್ಣ ಉರಿ ಒಳಗಿಟ್ಟು ಮಸಾಲೆ ಅದೆಲ್ಲ ಹೀರ್ಕೊಳ್ಳಿ ಅಂತಂದೇಳಿ. ಪೂರ್ತಿ ಈ ಥರ ಮಸಾಲೆ ಇಷ್ಟು ಹತ್ಬೇಕ್ರಿ. ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡ್ಬೇಕು. ಮಸಾಲೆ ರೆಡಿ ಮಾಡ್ಕೊಳಕ್ಕೆ ಒಂದು ಜಾರ್ ತೊಗೊಂಡೀನಿ ನಾನು. ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ತೊಗೊಂಡೀನಿ, ಹಸಿ ಮೆಣ್ಸಿನ್ಕಾಯಿ. ಅದಕ್ಕೆ ಒಂದು ದೊಡ್ಡ ಬೆಳ್ಳುಳ್ಳಿನ ಈ ಥರ ಸಿಪ್ಪಿ ತೆಗೆದಿಟ್ಕೊಂಡೀನಿ. ಸ್ವಲ್ಪ ಕರಿಬೇವು, ಒಂದು ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋದು ಉಳ್ಳಾಗಡ್ಡೆ ಹಾಕ್ಕೊತೀನಿ. ಒಂದು ಅರ್ಧ ಚಮಚದಷ್ಟು ಒಣ ಖಾರ ಹಾಕ್ಕೊತೀನಿ. ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಅರಿಶಿನ, ಒಂದು ಸ್ವಲ್ಪ ಮಸಾಲೆ ಒಂದು ಅರ್ಧ ಚಮಚ ಹಾಕ್ಕೊಂಡು ಇದನ್ನು ರುಬ್ಕೊತೀನಿ ರೀ. ನೋಡಿರಿ, ನಾನು ಬಿರಿಯಾನಿನ ಕುಕ್ಕರ್ನಾಗ ಮಾಡಾಕತ್ತೀನಿ ರೀ. ಹಿಂಗೆ ದಬರೆ ಮಾಡಾಕತ್ತಿಲ್ಲ, ಕುಕ್ಕರ್ನಾಗ ಮಾಡತ್ತೆ ಈಗ ಅಂತಂದೇಳಿ ನೋಡ್ತೀನಿ. ಈಗ ಇದಕ್ಕೊಂದು ಮೂರು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊತೀನಿ. ನಾ ತೊಗೊಂಡಿರೋದು ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸ್ ತೊಗೊಂಡಿನಿ, ಎರಡು ಗ್ಲಾಸ್ ತೊಗೊಂಡಿನಿ ಅಕ್ಕಿನ. ಅದಕ್ಕೀಗ ಮೂರು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊತೀನಿ.
ಎಣ್ಣೆ ಕಾದೈತಿ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ, ಒಂದು ಸ್ವಲ್ಪ ಸಾಸಿವೆ, ಚಟ್ಪಟ್ ಸಿಡಿತವೆ. ಅದಕ್ಕೆ ಒಂದು ಪಲಾವ್ ಎಲೆ ಹಾಕ್ಕೊಂಡಿನಿ, ಸಣ್ಣ ಮುರಿದಿಟ್ಕೊಂಡಿನಿ. ಚಕ್ಕೆ, ಇವು ಮೆಣಸು, ಇವು ಒಂದು ಸ್ವಲ್ಪ ಐದು ಕಾಳು, ಒಂದಿಷ್ಟು ಒಂದು ಏಲಕ್ಕಿ, ನಾಲ್ಕು ಲವಂಗ ತೊಗೊಂಡೀನಿ ರೀ. ಈಗ ಇದಿಷ್ಟು ಎಣ್ಣೆಗೆ ಹುರ್ಕೊತೀನಿ ಹಾಕಿ. ಅವು ಹುರಿದ ಮೇಲೆ ಒಂದು ಸ್ವಲ್ಪ ಒಂದು ದೊಡ್ಡದು ಹೆಚ್ಚಿಟ್ಕೊಂಡಿರೋದು ಉಳ್ಳಾಗಡ್ಡೆ ಹಾಕ್ಕೊಂತೀನಿ ನೋಡಿರಿ. ಸ್ವಲ್ಪ ಉಳ್ಳಾಗಡ್ಡೆ ಎಣ್ಣೆ ಒಳಗೆ ಹುರ್ಕೋಬೇಕು ಅದನ್ನು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ನೋಡಿರಿ, ಉಳ್ಳಾಗಡ್ಡೆ ಎಣ್ಣೆ ಒಳಗೆ ಹುರಿದೈತಿ. ಈಗ ಮಸಾಲೆ ರುಬ್ಕೊಂಡಿದ್ದಲ್ರಿ ಮಿಕ್ಸಿ ಹಾಕ್ಕೊಂಡು ಅದನ್ನ ಎಣ್ಣೆ ಒಳಗೆ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಮಸಾಲೆ ಎಲ್ಲ ಹುರಿದ ಮೇಲೆ ಈಗ ದೊಡ್ಡದು ಹೆಚ್ಚಿ ಇಟ್ಕೊಂಡಿರೋದು ಒಂದು ಟೊಮೆಟೊ ಹಣ್ಣು ಹಾಕ್ಕೊತೀನಿ. ಇದು ಸ್ವಲ್ಪ ಮೆತ್ತಗಂಗೆ ಬೇಯಿಸ್ಕೊತೀನಿ. ಅಲ್ಲೆಲ್ಲ ಎಣ್ಣೆ ಒಳಗೆ ಹುರಿಯಾಗತೈತಿ. ಈಗ ಅದಕ್ಕೆ ನಾವು ಅಕ್ಕಿ ಎಷ್ಟು ಹಾಕ್ತೀವಿ ಅದು ನೋಡಿಕೊಂಡು ಅದ್ರ ಮೇಲೆ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಈ ಥರ ಪೂರ್ತಿ ಕೈ ಆಡಿಸಿ. ಈಗ ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿನಲ್ರಿ, ಅದರಲ್ಲೇ ಇದರಲ್ಲೇ ಎರಡು ಚರಿಗೆ ನೀರು ಹಾಕ್ಕೊತೀನಿ. ಅಂದ್ರೆ ನಾಲ್ಕು ಗ್ಲಾಸ್ ನೀರಾಗುತ್ತೆ. ಎರಡು ಚರಿಗೆ ನೀರು ಹಾಕ್ಕೊಂಡಿನಿ. ಲಾಸ್ಟಿಗೆ ಒಂದು ಸ್ವಲ್ಪ ಬಿರಿಯಾನಿ ಮಸಾಲೆ ಹಾಕ್ಕೊತೀನಿ ನಾನು. ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿದ್ದು ಹಾಕ್ಕೊತೀನಿ. ಈಗ ಇದು ಸ್ವಲ್ಪ ನೀರು ಒದಾಡಲ್ರಿ, ಇದು ಮುಚ್ಚಿ ನೀರು ಒದಾಡಕ್ಕೆ ಇಡ್ತೀನಿ. ನೀರು ಒದಾಡಾಕತೈತಿ. ನಾನೀಗ ಅಕ್ಕಿ ತೊಳೆದು ಇಟ್ಕೊಂಡಿನಿ, ಇವನ್ನ ಇದ್ರಾಗ ಸೇರಿಸ್ತೇನೆ ರೀ ಅಕ್ಕಿನ. ನೋಡ್ರಿ, ಅಕ್ಕಿ ಅಕ್ಕಿ ಅಕ್ಕಿದ್ದು ಆಗೈತಿ. ಈಗ ಸ್ವಲ್ಪ ಉಪ್ಪು ರುಚಿ ನೋಡಿಕೊಂಡು ಉಪ್ಪು ಕರೆಕ್ಟ್ ಆಗೈತೆ ರೀ. ಈಗ ಒಂದು ತತ್ತಿ ಇದು ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅವನ್ನ ಸೇರಿಸ್ತೀನಿ. ಸಾವಕಾಶ ಹಾಕ್ಬೇಕ್ರಿ ಮೇಲೆ. ನೋಡ್ರಿ, ಸಣ್ಣ ಕುದಿ ಬಂದೈತೆ ಅದು. ಕುದಿ ಬಂದ ಅಕ್ಕಿ ನಾನು ಈಗ ಇನ್ನೂ ಸ್ವಲ್ಪ ಕುದಿ ಬರಲ್ರಿ ಅಂದ್ರೆ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ಸೀಟಿ ಹೊಡ್ಸಿದ್ರೆ ಕುಕ್ ಬಿರಿಯಾನಿ ರೆಡಿ ಆಗುತ್ತೆ. ಈ ಥರ ಕುದಿ ಬಂದೈತಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ಸೀಟಿ ಹೊಡಿಸ್ತೀನಿ.
ನೋಡಿರಿ ಬಂಧುಗಳೇ, ಎಂಥ ಮಸ್ತಾಗೈತೆ ನೋಡಿರಿ, ಗಮ್ಮನ ಹೆಂಗೆ ವಾಸನೆ ಬರ್ತೈತಿ. ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಏನಾದ್ರು ತಿನ್ಬೇಕನ್ಸಿದ್ರೆ ಈ ಥರ ದಿಢೀರನಾಗಿ ಎಗ್ ಎಗ್ ಬಿರಿಯಾನಿ ಮಾಡ್ಕೊಂಡು ತಿನ್ಬೋದು ನೋಡಿರಿ. ನೋಡಿರಿ ಬಂಧುಗಳೇ, ಬಿರಿಯಾನಿ ರೆಡಿ ಆಯಿತು. ಈಗ ಮೇಲೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿಬಿಟ್ರೆ ಊಟಕ್ಕೆ ರೆಡಿ ಆಯಿತು ನೋಡಿರಿ. ಇಷ್ಟು ಸರಳವಾದ ವಿಧಾನದೊಳಗೆ ನಂಗೆ ಈ ಥರ ಬಂದೈತಿ, ಈ ಥರ ಮಾಡೀನಿ ರೀ. ನೋಡಿರಿ, ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ಥರ ಈಸಿಯಾಗಿ ಮಾಡಿಕೊಂಡು ಮಕ್ಳಿಗೆ ಆದರೂ ಕೊಡ್ಬೋದು, ಮನೆಗೆಲ್ಲರಿಗೆ ಮಾಡಿಡ್ಬೋದು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿರಿ. ಧನ್ಯವಾದ.